ಚಿತ್ರದುರ್ಗ ನಗರದ ಚಳ್ಳಕೆರೆ ಗೇಟ್ ಬಳಿ ಈ ಘಟನೆ ನಡೆದಿದೆ. ಸಚಿವ ಡಿ ಸುಧಾಕರ್ ಆಪ್ತ ಎಂದು ಭರತ್ ರೆಡ್ಡಿ ಅಂಡ್ ಗ್ಯಾಂಗ್ನಿಂದ ಹಲ್ಲೆ. ಕರ್ತವ್ಯ ನಿರತ ಪೊಲೀಸ್ ಪೇದೆ ದೇವರಾಜ್ ಹಾಗೂ ನಾಗರಾಜ್ ಮೇಲೆ ಹಲ್ಲೆ. ಹಲ್ಲೆ ಮಾಡಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಮೊಬೈಲ್ ಕಿತ್ತುಕೊಂಡು ಭರತ್ ರೆಡ್ಡಿ ದರ್ಪ.
ಸರ್
ಅಣ್ಣ, ಗಾಡಿ ಆ ಕಡೆ ಸೈಡಿಗೆ ಹಾಕು.
ಅಲ್ಲ, ಕೀ ತಗೊಂಡಿದಾರೆ, ಕೊಡಂಗಿಲ್ಲ. ನಾವು ಕರ್ಕೊಂಬರ್ಕೊಂತ ಟೀ ಕೀ ತಗೊಂಡಿದ್ದಾರೆ.
ಯಾರು ತಂದ ಅಥಾರಿಟಿ?
ಇವ್ರೆ ರೆಡ್ಡಿ ಐತೆ. ಸುಮ್ಮನೆ ನೀನು ಹೋಗ್ತಾರೆ, ಸೈಡ್ಗೆ
ಗಾಡಿ ಸೈಡಿಗೆ ಹಾಕು.
ಕೊಡಲ್ಲ
ಹಾಕಾರ ಅಂದ್ರೆ.
ಗೈಡ್ ಸೈಡಿಗೆ ಹಾಕ್ತೀರಿ.
ಕೊಡಲ್ಲ ಕೊಡಲ್ಲ
ನಿಮ್ಗೆ ಹೇಳೋದು ನಾವೇನು ಹೇಳ್ಬೇಕಪ್ಪ?
ಕೊಡಲ್ಲ. ನೀನ್ ಯಾರಿಗೆ ಫೋನ್ ಮಾಡ್ತೀಯ ಮಾಡು, ಕೊಡಲ್ಲ ಬೇಗ ಕೊಡ.
ಗಾಡಿ ಬೀಗ ಕೊಡ್ರಿ ಅಂದಿದ್ದು ಯಾವ ಮಾಡಿಲ್ಲ.
ನಿನ್ ಕಾಲ್ ಕೆಳಗೆ ತುರ್ತೀನಿ.
ನಾ ಹೇಳ್ತಿದ್ದು ಗಾಡಿ ಬೀಗ ಕೊಡ್ರಿ ಸೈಡಿಗೆ.
ಮತ್ ನೀನು ಐದು ನಿಮಿಷ ಸುಮ್ಮನೆ ಸೈಡ್ಗೆ ಇದ್ಬಿಡು, ನೀನ್ ಬರಕ್ಕೆ ಹೋಗ್ಬೇಡ. ಮಾಡ್ದವ್ರು ಅವರು. ಅವ್ರ ಮೇಲಧಿಕಾರಿ ಡಿ ಎಸ್ ಪಿಗೆ ಫೋನ್ ಮಾಡಿದೀನಿ, ಎಸ್ ಪಿಗೆ ಫೋನ್ ಮಾಡಿದೀನಿ, I ಜಿಗೆ ಫೋನ್ ಮಾಡ್ಲಾ? I ಜಿಗೆ ಫೋನ್ ಮಾಡ್ಲಾ? ಏ ಅವ್ರ I G number ಇಸ್ಕೊಳ, I G number ಇಸ್ಕೊಳ. ಇಷ್ಟು ವರ್ಷ ನಮ್ಮನ್ನ ನೋಡಿ ನಮ್ಮನ್ನೇ ಹೊಡಿತೀರಾ ಅನ್ನಂಗಿದ್ರ ನೀವು ಇನ್ಯಾವ ಲೆಕ್ಕಕ್ಕೆ ನೀವಿದ್ದೀರಾ? ತಿನ್ನೋರಿಗೆ ಹೊಡೆಯೋ ಲೆಕ್ಕಕ್ಕಿದ್ದೀರಾ ಅಂದ್ರೆ ನೀವು ಇನ್ಯಾವ ಲೆಕ್ಕಕ್ಕಿದ್ದೀರಾ?
ರಸ್ತೆ ಪಕ್ಕದಲ್ಲಿ ಕಾರ್ ನಿಲ್ಲಿಸಿಕೊಂಡು ಕಿರಿಕ್ ಶುರು ಮಾಡಿದ್ದ ಭರತ್ ರೆಡ್ಡಿ. ಇದನ್ನ ಪ್ರಶ್ನಿಸಿದ ಪೊಲೀಸರ ಮೇಲೆ ಹಲ್ಲೆ ನಡೆಸಿದ Bharath Reddy. Police jeep key ಕಿತ್ತುಕೊಂಡು ದರ್ಪ ಮೆರೆದ ಭರತ್ ರೆಡ್ಡಿ. ಎಸ್ಪಿಗೆ ಫೋನ್ ಮಾಡ್ಲಾ, ಡಿವೈಎಸ್ಪಿಗೆ ಫೋನ್ ಮಾಡ್ಲಾ, ಹೇ ಐಜಿ ನಂಬರ್ ಕೊಡ್ರೋ ಎಂದು ಭರತ್ ರೆಡ್ಡಿ ದರ್ಪ. ನಾನು ಸಚಿವ ಸುಧಾಕರ್ ಪಿಎ ಎಂದು ಹೇಳಿ ಪೊಲೀಸರ ಯೂನಿಫಾರ್ಮ್ ಹರಿದು ಹಲ್ಲೆ. ಹೆಣ್ಣೆ ಮತ್ತಿನಲ್ಲಿ ಪೊಲೀಸರ ಮೇಲೆ ಹಲ್ಲೆ ಮಾಡಿ ಪ್ರಾಣ ಬೆದರಿಕೆ ಹಾಕಿದ ಭರತ್ ಅಂಡ್ ಟೀಮ್. ಆರೋಪಿಗಳಾದ ಭರತ್ ರೆಡ್ಡಿ, ಅರುಣ್, ರಾಕೇಶ್ ಮೂವರಿಗೆ ಹಲ್ಲೆ. ಸ್ಥಳಕ್ಕೆ ಬಡಾವಣೆ ಪೊಲೀಸ್ ಠಾಣೆಯ ಪಿಎಸ್ಐ ರಘು ಭೇಟಿ, ಪರಿಶೀಲನೆ. ಬಡಾವಣೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು.
ಮೇಡಮ್ I G number ಎಷ್ಟು ಮೇಡಮ್ ಈಗ? I G I G number ಹಾ I G sir. ನೀನು ಕರ್ಸಪ್ಪ, ನಾನು
ಗಾಡಿ ಬೀಗ ಕೊಡ್ರಿ, ಟ್ರಾಫಿಕ್ ಜಾಮ್ ಆಗುತ್ತೆ,
ಕೊಡಲ್ಲ.
ಸೈಡ್ಗೆ ಹಾಕೋಣ ಅಂತ.
ಸೈಡಿಗೆ
ಹಾಕಿ ನಮ್ ಕಾರೇ ಅಡ್ಡ ನಿಲ್ಲಿಸ್ತಿದ್ದೀನಿ ಈಗ. ಟ್ರಾಫಿಕ್ ಜಾಮ್ ಆಗ್ಲಿ ಅಂತಾನೆ ನಿಲ್ಲಿಸ್ತಿದ್ದೀನಿ. ನನ್ನ ಕಾರೇ ನಿಲ್ಲಿಸ್ತೀನಿ, ಅಡ್ಡ ಆಗ್ಲಿ ಅಂತಾನೆ ನಿಲ್ಲಿಸ್ತಿದ್ದೀನಿ. ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಕ್ಕೆ ಎಲ್ಲ ತೋರ್ಸು.
ನಾನು ನೀನೇನೋ ಮಾತಾಡ್ಸುದ್ನಾ?
ಏ ಯಾಕೆ
ನೀನೇನೋ ಮಾತಾಡ್ಸುದ್ನಾ? ನೀನ್ ಯಾಕೆ ಹೊಡ್ದೆ? ನೀನ್ ಯಾಕೆ ಹೊಡ್ದಲ್ಲ?
ನೀನ್ ಮಾತಾಡ್ಬೇಡ.